ವಿದ್ಯಾದೀಪ ಕಾರ್ಯಕ್ರಮ. ಇಂದಿನ ವಿಷಯ ಪ್ರಥಮ ಚಿಕಿತ್ಸೆ. ದಿನಾಂಕ 17-9-2025. ಪ್ರಥಮ ಚಿಕಿತ್ಸೆ ಎಂದರೆ ಅಪಘಾತದ ಗಾಯ, ಸುಟ್ಟ ಗಾಯ, ವಿಷ ಸೇವನೆ, ಅಸ್ವಸ್ಥಳ ಮುಂತಾದ ತುರ್ತು ಸಂದರ್ಭದಲ್ಲಿ ವೈದ್ಯರು ಬರುವ ಮೊದಲು ತಕ್ಷಣ ನೆರವು. ಪ್ರಥಮ ಚಿಕಿತ್ಸೆ ಅಗತ್ಯ ವಸ್ತುಗಳು. ಪ್ರಥಮ ಚಿಕಿತ್ಸೆ ಎಂದರೆ ಪ್ರಥಮ ಚಿಕಿತ್ಸೆ ಅಗತ್ಯ ವಸ್ತುಗಳು: ಹತ್ತಿ, ಪಟ್ಟಿ, ಆಂಟಿಸೆಪ್ಟಿಕ್ ದ್ರವ, ಸುರಕ್ಷತಾ ಪಿನ್, ಗಾಜ್, ಔಷಧಿ, ಗ್ಲೌಸ್, ತಾಪಮಾಪಕ ಇತ್ಯಾದಿಗಳು.
ಪ್ರಥಮ ಚಿಕಿತ್ಸೆ ಉದ್ದೇಶ: ಗಾಯ, ಜೀವ ಉಳಿಸುವುದು, ಗಾಯ ಅಥವಾ ನೋವನ್ನು ಕಡಿಮೆ ಮಾಡುವುದು, ಸೋಂಕು ತಡೆಯುವುದು, ರೋಗಿಯನ್ನು ಸುರಕ್ಷಿತವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು. ಧನ್ಯವಾದಗಳು.